ಒಂದಾನೊಂದು ಕಾಲದಲ್ಲಿ ಧನುರ್ವಿದ್ಯೆಯಲ್ಲಿ ಅಪಾರ ನಿಪುಣತೆಯನ್ನು ಹೊಂದಿದ್ದ ಗುರು ದ್ರೋಣರು ತಮ್ಮ ಶಿಷ್ಯರಿಗೆ ಒಂದು ಅಮೂಲ್ಯ ಪಾಠವನ್ನು ಕೊಡಲು ತೀರ್ಮಾನಿಸಿದರು. ಒಂದು ಬೆಳಗಿನ ಜಾವ, ಎಲ್ಲ ಶಿಷ್ಯರು ತಾಲೀಮು ಸ್ಥಳದಲ್ಲಿ ಜಮಾಯಿಸಿದ್ದರು. ಗುರು ದ್ರೋಣರು ಮಧ್ಯದಲ್ಲಿ ಒಂದು ದೊಡ್ಡ ಮರದ ಕೊಂಬೆಗೆ ಸಣ್ಣ ಮರದ ಹಕ್ಕಿಯ ಪ್ರತಿಮೆಯನ್ನು ಕಟ್ಟಿದರು. ಹಕ್ಕಿಯ ಕಣ್ಣು ಅಷ್ಟೇನೂ ದೊಡ್ಡದಿರಲಿಲ್ಲ, ಸುಮಾರು ಒಂದು ಅಕ್ಕಿಗಿಂತಲೂ ಚಿಕ್ಕದು. ಇಂದು ನಿಮಗೆ ಜೀವನದ ದೊಡ್ಡ ಪಾಠ ಸಿಗುತ್ತದೆ ಎಂದು ದ್ರೋಣರು ಹೇಳಿದರು. ಎಲ್ಲಾ ವಿದ್ಯಾರ್ಥಿಗಳು ಕುತೂಹಲದಿಂದ ಪರಸ್ಪರ ಮುಖ ನೋಡಿಕೊಂಡರು. ಪರೀಕ್ಷೆ ಪ್ರಾರಂಭ. ಗುರು ದ್ರೋಣರು ಮೊದಲನೆಯವನಾದ ಯುಧಿಷ್ಠಿರನಿಗೆ ಹೇಳಿದ್ದಾರೆ, ಬಾಣ ಹಿಡಿದು ಧನುಸ್ಸು ಎತ್ತಿ, ಈಗ ಹೇಳು, ನಿನಗೆ ಏನು ಕಾಣುತ್ತಿದೆ? ಯುಧಿಷ್ಠಿರನು ಬಾಣಕ್ಕೆ ಗುರಿ ಹಿಡಿದು ಉತ್ತರಿಸಿದನು. ಗುರುದೇವ, ನನಗೆ ಮರತೆನೆ ಕಾಣುತ್ತಿದೆ, ಹಕ್ಕಿಯ ಕೊಂಬೆ ಕಾಣುತ್ತಿದೆ, ಹಕ್ಕಿ ಕಾಣುತ್ತಿದೆ, ಅದರ ಚೂರು ಚೂರು ಭಾಗಗಳು ಕಾಣುತ್ತಿವೆ. ದ್ರೋಣರು ತಲೆ ಅಲುಗಿಸಿದರು. ಸರಿ, ನೀನು ಬಾಣ ಬಿಡಬೇಡ, ಹಿಂದೆ ನಿಲ್ಲು. ಆ ನಂತರ ಭೀಮನನ್ನು ಕರೆಯಲಾಯಿತು. ನಿನಗೆ ಏನು ಕಾಣುತ್ತಿದೆ ಎಂದು ಗುರು ಕೇಳಿದರು. ಭೀಮನು ಉತ್ತರಿಸಿದ, ಗುರುದೇವ, ನನಗೆ ಮರದ ಮೇಲಿರುವ ಹಕ್ಕಿ ಸ್ಪಷ್ಟವಾಗಿ ಕಾಣುತ್ತಿದೆ, ಅದರ ರೆಕ್ಕೆಗಳು, ದೇಹ ಎಲ್ಲವೂ ಕಾಣುತ್ತಿವೆ. ಸರಿ, ನೀನು ಹಿಂದೆ ನಿಲ್ಲು. ಒಬ್ಬೊಬ್ಬರು ಕರೆಯಲ್ಪಟ್ಟರು. ಎಲ್ಲರೂ ಒಂದೇ ರೀತಿಯ ಉತ್ತರಗಳನ್ನು ನೀಡಿದರು. ಮರ, ಕೊಂಬೆ, ಹಕ್ಕಿ, ಗಾಳಿ. ಇನ್ನೊಂದು, ಮತ್ತೊಂದು. ಅನೇಕ ಸಂಗತಿಗಳನ್ನು ನೋಡುತ್ತಿದ್ದಂತೆ ಹೇಳಿದರು. ಗುರು ದ್ರೋಣರು ಶಿಷ್ಯರಲ್ಲಿ ಒಬ್ಬನಾದ ಅರ್ಜುನನನ್ನು ಕೊನೆಗೆ ಕರೆಯಿದರು. ಅರ್ಜುನ ಧನುಸ್ಸನ್ನು ಎತ್ತಿ ಗುರಿ ಹಿಡಿದ. ಅರ್ಜುನ, ಈಗ ಹೇಳು, ನಿನಗೆ ಏನು ಕಾಣುತ್ತಿದೆ ಎಂದು ಗುರು ಕೇಳಿದರು. ಅರ್ಜುನನ ಕಣ್ಣು ಬಾಣದ ನೂಕಿನಲ್ಲಿ ಸ್ಥಿರವಾಗಿದ್ದವು. ಗುರುದೇವ, ನನಗೆ ಹಕ್ಕಿಯ ಕಣ್ಣು ಮಾತ್ರ ಕಾಣುತ್ತಿದೆ. ದ್ರೋಣರು ಕೇಳಿದರು, ಮರ ಕಾಣುತ್ತಿದೆಯೇ? ಇಲ್ಲ ಗುರುದೇವ. ಕೊಂಬೆ? ಇಲ್ಲ ಗುರುದೇವ. ಹಕ್ಕಿ? ಇಲ್ಲ, ನನಗೆ ಕೇವಲ ಹಕ್ಕಿಯ ಕಣ್ಣು ಮಾತ್ರ ಕಾಣಿಸುತ್ತಿದೆ. ಗುರು ದ್ರೋಣರ ಮುಖದಲ್ಲಿ ಸಂತೋಷದ ನಗು ಅರಳಿತು. ಬಾಣ ಬಿಡು. ಅರ್ಜುನ ಬಾಣ ಬಿಟ್ಟ. ಒಂದೇ ಕ್ಷಣದಲ್ಲಿ ಬಾಣವು ಹಕ್ಕಿಯ ಕಣ್ಣನ್ನು ನಿಖರವಾಗಿ ತಿವಿದು ಹೋದಿತು. ಪಾಠ. ಗುರು ದ್ರೋಣರು ಎಲ್ಲರನ್ನೂ ಕೂಗಿ ಹೇಳಿದರು, ನಿಮ್ಮೆಲ್ಲರಿಗೂ ಬಾಣ ಹಾರಿಸುವ ಸಾಮರ್ಥ್ಯ ಇದೆ, ಆದರೆ ಗುರಿ ಸಾಧಿಸಲು ಸಾಕಷ್ಟು ಸಾಮರ್ಥ್ಯ ಮಾತ್ರ ಸಾಲದು. ಗಮನ, ಏಕಾಗ್ರತೆ ಮತ್ತು ಗುರಿಯ ಕಡೆ ತಿರುಗಿದ ಮನಸ್ಸು ಬೇಕು. ಯಾರು ಗುರಿಯ ಹೊರಗಿನ ವಸ್ತುಗಳನ್ನು ನೋಡುತ್ತಾರೆ, ಅವರು ಗುರಿಯ ಹಾದಿಯಿಂದ ತಪ್ಪುತ್ತಾರೆ. ಅರ್ಜುನನೇ ಗುರಿಯನ್ನು ಸಂಪೂರ್ಣವಾಗಿ ನೋಡಿದ್ದನು. ಅವನು ಕೇವಲ ಗುರಿ ನೋಡಿದ. ಉಳಿದೆಲ್ಲ ಅವನಿಗೆ ಅಸ್ತಿತ್ವದಲ್ಲೇ ಇರಲಿಲ್ಲ. ಶಿಷ್ಯರೆಲ್ಲರೂ ತಲೆ ತಗ್ಗಿಸಿ ಪಾಠವನ್ನು ಗ್ರಹಿಸಿದರು. ಜೀವನ ಪಾಠ. ಈ ಕಥೆಯ ಮೂಲ ಅರ್ಥ ನಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ನಮಗೆಲ್ಲ ಕನಸುಗಳಿವೆ: ಯಶಸ್ಸು, ಉದ್ಯೋಗ, ವ್ಯವಹಾರ, ಕಲೆ, ಹಣ, ಹೆಸರು, ಗೌರವ. ಆದರೆ ಏನು ಆಗುತ್ತದೆ ಗೊತ್ತಾ? ನಾವು ಗುರಿಯ ಹೊರಗಿನ ಶಬ್ದಗಳನ್ನು, ಅಡ್ಡಿಗಳನ್ನು, ಇತರರ ಅಭಿಪ್ರಾಯಗಳನ್ನು, ಭಯಗಳನ್ನು ಗಮನಿಸುತ್ತೇವೆ. ಹೀಗಾಗಿ ಗುರಿಯಿಂದ ದೂರವಾಗಿ ಹೋಗುತ್ತೇವೆ. ಬಾಣ ನಮ್ಮ ಶ್ರಮ, ಗುರಿ ನಮ್ಮ ಕನಸು, ಮತ್ತು ಕಣ್ಣಿನ ಮೇಲೆ ಕಣ್ಣು ಇಡುವ ಏಕಾಗ್ರತೆ ನಮ್ಮ ಮನಸ್ಸು.
ನೀನು ಯಾವ ಗುರಿ ಹೊಟ್ಟಿಕೊಳ್ಳುತ್ತೀಯಾ, ನಿನ್ನ ಮುಂದೆ ಎಷ್ಟು ಅಡ್ಡಿಗಳೇ ಇದ್ದರೂ ಗುರಿಯ ಮೇಲೆ ಕಣ್ಣು ಸ್ಥಿರವಾಗಿದ್ದರೆ ಯಶಸ್ಸು ನಿನ್ನದೇ. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.